ಕಾವೇರಿಪುರದಲ್ಲಿ ಅರ್ಜುನ್ ಮತ್ತು ಕಾವೇರಿ. ಅರ್ಜುನ್ನ ಊರಿಗೆ ಕಾವೇರಿಪುರಕ್ಕೆ ಬಂದ ಅಗಸ್ತ್ಯ ಮತ್ತು ಕಾವೇರಿ. ಇದು ಮುಂದಿನ ಸಂಚಿಕೆಯಲ್ಲಿ ಅವರು ಕಾರಿಂದ ಇಳಿತಾರೆ. ಕಾವೇರಿ ಮತ್ತು ಅಗಸ್ತ್ಯ, ಪಮ್ಮಿ ಮತ್ತು ನಾಣಿ. ಪಮ್ಮಿ, ಏನು ಪಮ್ಮಿ, ನಿನಗಿದು ಸೂಟ್ ಆಗಲ್ಲ ಪಮ್ಮಿ, ಕಣ್ಣೀರೆಲ್ಲ. ನೋಡು, ನಾನು ಇಲ್ಲಿಗೆ ಬಂದಿರೋದು ಪಾಪ ಅರ್ಜುನು ಏನೋ ಗೊತ್ತಿಲ್ಲದೆ ಅವನು ನನ್ನ ಪ್ರಾಣ ಉಳ್ಸೋಕ್ಕೋಗಿ ಅವನ ಪ್ರಾಣನೇ ಕೊಟ್ಬಿಟ್ಟ. ಅದಕ್ಕೋಸ್ಕರ ನಾ ಇದನ್ನ ಸಮಸ್ಯೆನ ಬಗೆಹರಿಸಿ ಬಂದೇ ಬರ್ತೀವಿ ಅಂತ ಅಗಸ್ತ್ಯ ಹೇಳ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಮಾವ ಮಾವ ಇದರಲ್ಲಿ ಸ್ವಾರ್ಥ ಆದರೂ ತಿಳ್ಕೊಳ್ಳಿ ದಯವಿಟ್ಟು, ನಾನು ಮಾತ್ರ ಇವರಿಬ್ಬರನ್ನು ಕ್ಷಮಿಸಲ್ಲ ಮಾವ, ಕ್ಷಮಿಸಲ್ಲ ಅಂತ ಕಾವೇರಿಯವರು ಶಶಿಗೆ ಹೇಳ್ತಾರೆ. ಯಾಕಂದರೆ ಶಶಿ ಅವರು ಮಗಳ ಪರವಾಗಿ ಕೇಳ್ತಾರೆ ಒಂದು ಮಾತು, ಆದರೆ ಕಾವೇರಿ ಅದಕ್ಕೂ ಒಪ್ಕೊಳ್ಳಲ್ಲ. ಅಗಸ್ತ್ಯ, ಅಗಸ್ತ್ಯ ಪ್ಲೀಸ್ ಅಗಸ್ತ್ಯ, ನೀ ಆದರೂ ಅಗಸ್ತ್ಯ, ನೀ ಆದರೂ ನನ್ನ ಮಾತು ಕೇಳ ಅಗಸ್ತ್ಯ, ವಿವೇಕನ ಮೇಲೆ ಕೊಡಬೇಡಿ ಕಂಪ್ಲೀಟ್ ಅಗಸ್ತ್ಯ ಅಂತ ಅನಿಕಾ ಅವರು ಹೇಳ್ತಾ ಇರ್ತಾರೆ. ಏ ಅವ್ನು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾರೆ. ಮತ್ತು ಅನಿಕಾ ಅವರು ಕಾವೇರಿಗೆ ಕೈ ಮುಗಿದು ಕೇಳ್ಕೊಳ್ತಾರೆ, ಆದರೂ ಏನು ಬ ಹೇಳಲ್ಲ. ಅಗಸ್ತ್ಯ ಅವರು ಕೊಡಿ, ಎಲ್ಲಿ ಸಹಿ ಮಾಡಬೇಕು ಅಂತ ಕೇಳಿದಾಗ ಕಾವೇರಿ ಅವರು ಹೋಗಿ ಅನ್ನು ನೋಟಿಸನ್ನು ಇಸ್ಕೊಂಡು ಬರ್ತಾರೆ, ಕಂಪ್ಲೇಂಟನ್ನು. ಕಂಪ್ಲೇಂಟಿಗೆ ಸಹಿ ಮಾಡೋದಕ್ಕೆ ಅಗಸ್ತ್ಯ ನೀನು ಸಹಿ ಮಾಡ್ತೀಯ ಅಗಸ್ತ್ಯ, ಪ್ಲೀಸ್ ಅಗಸ್ತ್ಯ, ಪ್ಲೀಸ್ ಅಗಸ್ತ್ಯ ಅಂತ ಅನಿಕಾ ಅವರು ಕೇಳ್ಕೊಳ್ತಾರೆ. ಆದರೂ ಅವರು ಕರಗಲ್ಲ. ನಂತರ ಅವರು ಸಹಿ ಮಾಡಿದ ನಂತರ ಅವರಿಬ್ಬರನ್ನು ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋಗಿ ಜೀಪ್ ಮೇಲೆ ಕೂಡಿಸ್ತಾರೆ. ವಿವೇಕ್ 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 ಸಾರಿ ವಿವೇಕ್, ಸಾರಿ ವಿವೇಕ್, ವಿವೇಕ್ ಅಗಸ್ತ್ಯ ಅಗಸ್ತ್ಯ ಅಂತ ಅನಿಕಾ ಅವರು ಅಳ್ತಾಕ್ ಹೋಗ್ತಾ ಇರ್ತಾರೆ. ಇಲ್ಲಿ ಅರ್ಜುನ್ನ ಅಂತ್ಯ ಸಂಸ್ಕಾರವನ್ನು ನಾಣಿ, ಅಗಸ್ತ್ಯ, ಕಾವೇರಿ ಇವರೇ ಮಾಡ್ತಾರೆ. ನಾಣಿ ಅವರು ಬೆಂಕಿ ಕೊಳ್ಳಿಯನ್ನು ಕೊಡ್ತಾರೆ. ಆಗ ಅವಾಗ ಆಗ ಅರ್ಜುನ್ ತೀರಿ ಹೋಗೋ ಸಮಯ ಇತ್ತಲ್ಲ, ಕೊನೆ ಮೂಮೆಂಟನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ ಅಗಸ್ತ್ಯ ಮತ್ತು ಕಾವೇರಿ. ಪ್ಲೀಸ್ ಪ್ಲೀಸ್ ನಮ್ಮ ನನ್ನ ಫ್ಯಾಮಿಲಿನ ದಯವಿಟ್ಟು ಉಳಿಸಿ ಇದೊಂದು ಅಂತ ಭಾಷೆನ ತೆಗೆದುಕೊಳ್ತಾರೆ ಅರ್ಜುನ್ ಅವರು ಸಾಯೋಕ್ಕಿಂತ ಮುಂಚೆ. ಅರ್ಜುನ್ ಅವರು ಸಾಯೋಕ್ಕಿಂತ ಮುಂಚೆ ಭಾಷೆನ ತಗೊಂಡ ನಂತರ ಅವರು ಹೇಳ್ತಾರೆ, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ, ಯಾಕೆ ನಾನು ಮಾಡಿರೋ ತಪ್ಪಿಗೆ ಇದೇ ಪ್ರಾಯಶ್ಚಿತ ಅಂತ ಹೇಳ್ತಾ ಇರ್ತಾರೆ. ಅಗಸ್ತ್ಯ ಪಾಪ ಅಳ್ತಾ ಇದನ್ನು ನೆನೆಸ್ಕೊಳ್ತಾ ಇರ್ತಾನೆ ಕೊನೆ ಮೂಮೆಂಟಲ್ಲಿ ಆಗಿರೋದನ್ನು. ನಂತರ ಪೊಲೀಸವರು ಲೆಟರನ್ನು ಕೊಟ್ಟಿರ್ತಾರೆ ಅರ್ಜುನ್ ಕೊನೆ ಮೂಮೆಂಟಲ್ಲಿ ಕೊಟ್ಟಿರೋದನ್ನು. ಅದನ್ನು ಕಾವೇರಿ ಅವರು ತೆಗಿತಾರೆ. ತೆಗೆದು ನಾಣಿಯಣ್ಣ ಈ ಅಡ್ರೆಸ್ಸಿಗೆ ಹೋಗಿ ಅಲ್ಲಿ ಪರಿಸ್ಥಿತಿಯನ್ನು ನೋಡ್ಕೊಂಡು ಬನ್ನಿ ಅಂತ ನಾಣಿಗೆ ಆ ಲೆಟರನ್ನು ಕೊಡ್ತಾರೆ. ಅದರಲ್ಲಿ ಅಡ್ರೆಸ್ಸನ್ನು ಬರೆದಿರ್ತಾರೆ, ದಯವಿಟ್ಟು ಹೋಗಿ ಅಂತ. ನಂತರ ಅಗಸ್ತ್ಯ ಅವರು ಜೋಬಲ್ಲಿರೋ ದುಡ್ಡನ್ನು ಕೊಡ್ತಾರೆ. ನಾಣಿನ ಕಳಿಸಿದ ನಂತರ ಕಾವೇರಿ ಅವರು ಹೇಳ್ತಾರೆ, ಇವನು ದುಡ್ಡಿಗೋಸ್ಕರ ಇಷ್ಟು ಮಾಡಿದ್ದಾನೆ ಅಂದರೆ ಅವ್ರ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟಿರ್ಬೋದು ಅಂತ ಕಾವೇರಿ ಅವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಇಲ್ಲಿ ಅನಿಕಾ ಅವರು ವಿವೇಕ್ ಮತ್ತು ಬೃಂದನ ಎಳ್ಕೊಂಡು ಹೋದ ನಂತರ ಮನೆ ಒಳಗಡೆ ಬಂದು ಎಲ್ಲ ಸಾಮಾನನ್ನು ಚಿಲ್ಲಾ ಪಿಲ್ಲಿ ಮಾಡಿರ್ತಾಳೆ. ಅಂಬಿಕಾ ಮತ್ತು ಶಶಿಯವರು ಬರ್ತಾರೆ. ಬಂದಾಗ ಆ ಹಳ್ಳಿಗೊಗ್ಗು ನನ್ನ ವಿವೇಕ್ ನನ್ನ ವಿವೇಕನ್ನ ಜೈಲಿಗೆ ಕಳಿಸ್ಬಿಟ್ಲಲ್ಲ. ಈಗ ಆ ಅಗಸ್ತ್ಯ ಮತ್ತು ಕಾವೇರಿ ಮದುವೆ ನಿಂತೋದಾಗ ಕಾವೇರಿ ತಂದೆ ಸತ್ ತೀರೋದ್ರಲ್ಲ, ತೀರೋದಾಗ ಇವನ್ನ ಜೈಲಿಗೆ ಕಳಿಸ್ಬೇಕಿತ್ತು ಅಂತ ಪ್ರಶ್ನೆ ಮಾಡ್ತಾರೆ ಅನಿಕಾ ಅವರು ಅವ್ರ ತಂದೆಗೆ. ನಾಣಿ ಊರಿಗೆ ಹೋಗಿ ಬರ್ತಾನೆ. ಊರಿಗೆ ಹೋಗಿ ಬಂದು ಅಲ್ಲಿ ಅಗಸ್ತ್ಯ ಮತ್ತು ಕಾವೇರಿ ಹತ್ರ ಬರ್ತಾನೆ. ಬಂದು ಕಾವೇರಿ ಪುರಕ್ಕೆ ಹೋದಾಗ ಅಲ್ಲಿ ಏನೇನು ನಡೀತು ಅಂತ ಹೇಳ್ತಾ ಇರ್ತಾರೆ. ಫೋಟೋವನ್ನು ತೋರಿಸ್ಕೊಳ್ತಾ ಹೋಗ್ತಾನೆ. ಇವನ್ನ ಎಲ್ಲಾದರೂ ನೋಡಿದ್ದೀರಾ, ಎಲ್ಲಾದರೂ ನೋಡಿದ್ದೀರಾ ಅಂತ ಹೇಳಿದಾಗ ಅವರು ಒಬ್ಬರು ನೋಡಿದ್ದಾನೆ, ಅವನ ಇವನ ಅರ್ಜುನ್ ನನ್ನ ಹತ್ರ ಸಾಲ ಮಾಡ್ಕೊಂಡು ಹೋಗಿದ್ದಾನೆ, ಅವನು ಬಂದು ಸಿಗಲಿ ಅಂತ ಹೇಳ್ತಾರೆ. ಇದನ್ನೆಲ್ಲ ಕಾವೇರಿ ಮತ್ತು ಅಗಸ್ತ್ಯಂಗೆ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.